ಬಿಸಿ ಹಂಚಿನಲ್ಲಿ ಮೊಸರನ್ನು ಹಾಕಿ ಮ್ಯಾಜಿಕ್ ನೋಡಿ ಅನ್ನುವ ರೆಸಿಪಿಯನ್ನು ಇಷ್ಟಪಟ್ಟು ಕಮೆಂಟ್ ಮಾಡಿದಂಥ ಬೆಂಗಳೂರಿನ ನಂಜುಂಡ ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತಿನ ರೆಸಿಪಿನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಇಡ್ಲಿ ಕುಕ್ಕರ್ನಲ್ಲಿ ಬಾಳೆಹಣ್ಣು ಹಾಕಿದರೆ ಏನೆಲ್ಲ ಮ್ಯಾಜಿಕ್ ಆಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಮೊದಲಿಗೆ ಇಡ್ಲಿ ಪಾತ್ರೆಯೊಳಗೆ 2 ಗ್ಲಾಸ್ ನೀರನ್ನು ಹಾಕಿ ಗ್ಯಾಸನ್ನು ಆನ್ ಮಾಡಿಕೊಂಡು ಅದನ್ನು ಇಟ್ಟೆ ಪಾತ್ರೆ, ಇಡ್ಲಿ ಪಾತ್ರೆನ. ಅದರಲ್ಲಿ ಇಡ್ಲಿ ಪ್ಲೇಟನ್ನು ಇಟ್ಟು ಅದರೊಳಗೆ ನೋಡ್ರಿ, ಒಂದು ದೊಡ್ಡದ ಬಾಳೆಹಣ್ಣು, 3 ಚಿಕ್ಕದಾಗಿರುವ ಬಾಳೆಹಣ್ಣು, 3 ಏಲಕ್ಕಿ ಬಾಳೆಹಣ್ಣು, ಒಂದು ಮಾಮೂಲಿರುವಂಥ ಬಾಳೆಹಣ್ಣು ಇಟ್ಕೊಂಡಿದ್ದೀನಿ. ನಮಗೆ ಟೇಸ್ಟ್ ಜಾಸ್ತಿ ಆಗಬೇಕು ಅಂತಂದ್ರೆ ಏಲಕ್ಕಿ ಬಾಳೆಹಣ್ಣು ಇಲ್ಲ ಜವಾರಿ ಬಾಳೆಹಣ್ಣನ್ನು ಮಾಡಿದ್ರೆ ತುಂಬ ಟೇಸ್ಟ್ ಜಾಸ್ತಿ ಆಗ್ತದೆ ರೀ. ಅವು ಚಿಕ್ಕ ಚಿಕ್ಕದಿರ್ತಾವು, ನಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಆಗಲ್ಲ ಅಂದ್ರೆ ಈಗ ಇಟ್ಟಿನಲ್ರಿ ನಾನು, ಒಂದು ದೊಡ್ಡದು ಮಿಕ್ಕಿದ್ದು ಸಣ್ಣವು ಹಂಗೆ ಇಟ್ಕೊಡ್ರಿ, ಈವನ್ನಾಗಿ ಕ್ವಾಂಟಿಟಿ ಒಳಗೆ ಆಗತ್ತೆ ರೀ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರ್ತೈತಿ. ಇದನ್ನು ಮುಚ್ಚಳನ ಮುಚ್ಚಿ ಒಂದು ವಿಜಿಲನ್ನು ಮಾಡ್ಕೊಂಬರ್ತೀನಿ ರೀ ಹೈ ಫ್ಲೇಮ್ನಲ್ಲಿ. ಇದು ಒಂದು ವಿಜಿಲ್ ಆದ ನಂತರ ನಾನು ನಿಮಗೆ ಕ್ಯಾಪ್ ಓಪನ್ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ. ನೋಡ್ರಿ, ವಾವ್, ಸೂಪರಾಗಿ ನಮ್ಮ ಬಾಳೆಹಣ್ಣು ನೋಡ್ರಿ ಬೆಂದು ಬಿಟ್ಟೈತೆ. ಈ ಬೆಂದಿರುವ ಬಾಳೆಹಣ್ಣು ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ ಟೇಸ್ಟ್. ಈಗ ಇದನ್ನು ಹೊರಗಡೆ ತೆಗಿತೀನಿ ರೀ, ಒಂದು ಪ್ಲೇಟಿಗೆ ತಕೊಂಬಿಡೋಣ್ರಿ. ಇದು ನಾವು ಭಾಳ ಬಿಸಿ ಇರ್ತೈತ್ರ, ಹುಷಾರಾಗಿ ತೆಗೀರಿ, ಕೈ ಸುಡ್ತಿರ್ತೈತಿ. ಈಗ ನೋಡ್ರಿ, ನಾನು ಬೆಂದಿರುವಂಥ ಬಾಳೆಹಣ್ಣನ್ನು ಪ್ಲೇಟ್ನಲ್ಲಿ ಇಟ್ಕೊಂಡೆ. ಈಗ ಇದ್ರ ಮೇಲಿನ ಸಿಪ್ಪೆಯನ್ನು ತೆಗೀನ್ರಿ, ಹುಷಾರಾಗಿ ತೆಗೀರಿ, ಕೈ ಭಾಳ ಸುಡ್ತಿರ್ತೈತ್ರಿ. ಒಂದು 2 ಮಿನಿಟ್ ವೇಟ್ ಮಾಡಿರಿ. ತಡ್ಕೊಳಕ್ಕಾಗಿಲ್ಲ, ನಿಮಗೆ ಕೈ ಹಿಡಿಯೋಕ್ಕಾಗಿಲ್ಲ ಅಂದ್ರೆ ಸ್ವಲ್ಪ ತಣ್ಣಗಾದ ನಂತರ ತೆಗಿಬೋದು, ಏನು ತೊಂದರೆ ಏನಿಲ್ಲ. ನಾನಿಲ್ಲೇ ರೆಸಿಪಿ ಮಾಡೋಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಕೊಂಡು ನಾನು ಬಿಸಿ ಬಿಸಿದನ್ನೇ ತೆಗ್ಯಾಕತ್ತೀನಿ ರೀ. ಕೈ ಹಿಡಿಯೋಕ್ಕಾಗ್ತಾಯಿಲ್ಲ, ಭಾಳ ಸುಡಾಕತ್ತೈತ್ರಿ ಕೈ. ನೋಡ್ರಿ, ಎಲ್ಲನೂ ನಾವು ಹಿಂಗೆ ಸಿಪ್ಪಿ ತಕ್ಕೊಂಡ ಬಂದುಬಿಡೋಣ್ರಿ. ನೋಡಿ ಮೇಲ್ಗಡೆ ನೋಡ್ರಿ ಎಷ್ಟು ನೀಟಾಗಿ ಬೆಂದಿದೆ. ನಮ್ಗೆ ಒಳಗಡೆ ನೋಡ್ರಿ ಎಷ್ಟು ವೈಟೇ ಇದೆ ನೋಡ್ರಿ, ಒಳಗಡೆ ಏನೂ ಆಗಿಲ್ಲ, ಒಳಗಡೆ ನೀಟಾಗಿ ವೈಟೇ ಇದೆ. ಬಾಳೆಹಣ್ಣು ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಈ ಬೆಂದಿರುವಂಥ ಬಾಳೆಹಣ್ಣನ್ನು ಒಂದೇ ಒಂದು ಸಲ ತಿಂದು ನೋಡ್ರಿ ಎಷ್ಟು ಸ್ವೀಟಾಗಿರ್ತೈತಿ ಅಂಥೇಳಿ. ಇದು ದಪ್ಪ ಇದೆ ಅಲ್ರಿ, ಇನ್ನೂ ಬಿಸಿ ಇರ್ತೈತ್ರಿ ಇದು, ಕೈಯೇ ಹಿಡಿಯೋಕ್ಕಾಗಂಗಿಲ್ಲ ರೀ ಇದನ್ನು. ಇದು ತಣ್ಣಗಾಗಕ್ಕೆ ನೋಡ್ರಿ ಒಂದು 10 ನಿಮಿಷ ತೊಗೋತೈತ್ರಿ. ಇನ್ನು 10 ನಿಮಿಷ ಅಂದ್ರೆ ಏನೋ ಟೈಮ್ ಇದು ಆಗತ್ತೆ ಅಂದ್ಕೊಂಡು ನಾನು ಬಿಸಿ ಬಿಸಿದನ್ನು ತೆಗ್ಯಾಕತ್ತೀನಿ ರೀ. ಈಗ ನೋಡ್ರಿ, ನಾನು ಪ್ಲೇಟಿಗೆ ಹಿಂಗನ ಆದ್ರೆ ಪ್ಲೇಟ್ನೆಲ್ಲ ತೆಗ್ಯಾಕತ್ತೀನಿ ರೀ, ಕೈ ಹಿಡಿಯೋಕ್ಕಾಗತ್ತಿಲ್ಲ ರೀ, ಭಾಳ ಸುಡಾಕತ್ತೈತಿ, ಅದಕ್ಕೋಸ್ಕರ. ಈಗ ಮುಂದಿನ ಭಾಗನ ನಾವು ಹಿಂಗೆ ತೆಗೆದು ಬಿಡೋಣ್ರಿ, ಎಲ್ಲನೂ ತೆಗೆದು ಬಿಡೋಣ್ರಿ. ಈಗ ಸೆಂಟರ್ನಲ್ಲಿ ಕೂಡ ಏನೋ ಕಪ್ ಅನ್ಸಾಕತ್ತೈತ್ರಿ, ಅದನ್ನು ಕೂಡ ತೆಗೀನ್ರಿ. ಹಾಳಂತೂ ಏನೂ ಆಗಿಲ್ಲ ರೀ, ಚೆನ್ನಾಗೈತ್ರಿ ಒಳಗೆ ಕೂಡ. ಆದ್ರೆ ಇದ್ರೊಳಗೆ ನಮಗೆ ರೆಸಿಪಿ ಒಳಗೆ ಚಂದ ಕಾಣಂಗಿಲ್ಲ ಅನ್ಕೊಂಡು ನಾ ತೆಗ್ಯಾಕತ್ತೀನಿ ರೀ. ಹಾಳಂತೂ ಏನೂ ಆಗಿಲ್ಲ ರೀ, ಇದು ತಿನ್ರಿ, ಇದು ತುಂಬ ಅಂದ್ರೆ ತುಂಬ ಸ್ವೀಟ್ ಆಗಿರ್ತೈತ್ರಿ. ನೋಡ್ರಿ, ಏನೂ ವೇಸ್ಟ್ ಆಗಿಲ್ಲ ರೀ ಅದು. ಇಲ್ಲ ನೋಡ್ರಿ, ಸೂಪರ್ ಐತ್ರಿ, ಚೆಲ್ಲಕ್ಕೆ ಹೋಗ್ಬ್ಯಾಡ್ರಿ, ತಿನ್ರಿ.
ಈಗ ಮುಂದಿಂದು ಎಲ್ಲ ನಾವು ಇವಾಗ ಎಲ್ಲದರದ್ದು ಕಟ್ ಮಾಡ್ಕೊಂಡು ಆಯ್ತು ರೀ. ಈಗ ಇದ್ರೊಳಗೆ ನೋಡ್ರಿ 1¼ ಚಮಚದಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರ್, ಅಚ್ಚ ಖಾರದ ಪುಡಿ ರೀ, 1 ಚಮಚದಷ್ಟು ಚಾಟ್ ಮಸಾಲ ರೀ, 1 ಸ್ಪೂನಷ್ಟು ಪುಡಿ ಉಪ್ಪು, ಅರ್ಧ ಸ್ಪೂನಷ್ಟು ಹಿಂಗೆ ರೀ ಮರಿ ಇದನ್ನು ಹಾಕ್ರಿ. ಹಿಂಗೆ ಹಾಕೋದ್ರಿಂದ ಡೈಜೆಷನು ಚೆನ್ನಾಗೈತೆ ರೀ, ರುಚಿ ಕೂಡ ತುಂಬ ಚೆನ್ನಾಗಿರ್ತೈತೆ ರೀ. ಮರಿದ ಹಾಕ್ರಿ. 1¼ ಸ್ಪೂನಷ್ಟು ಅರಿಶಿಣ ಪುಡಿ, 1 ಸ್ಪೂನಷ್ಟು ಅಜಿವಾನ ಓಂಕಾಳು. ಈ ಕೈಯಿಂದ ಸ್ವಲ್ಪ ತಿಕ್ಕಿ ಹಾಕೊಂಡ್ರಿ. ತಿಕ್ಕಿ ಹಾಕೋದ್ರಿಂದ ಘಮ ಚೆನ್ನಾಗಿರ್ತೈತೆ ರೀ, ಮತ್ತು ನಮ್ಮ ಡೈಜೆಷನ್ ಕೂಡ ತುಂಬಾ ಒಳ್ಳೆಯದ್ರು, ರುಚಿ ಕೂಡ ಹೆಚ್ಚಾಗತ್ತೆ ರೀ. ಈಗ ಅಜ್ವಾನ ಕೂಡ ಹಾಕ್ಕೊಂಡಿನ್ರಿ. ಇದನ್ನು ಇವಾಗ ನಾವು ಮ್ಯಾಶ್ ಮಾಡೋಣ್ರಿ. ನೋಡ್ರಿ, ಆರಾಮಾಗಿ ಮ್ಯಾಶ್ ಆಗತ್ತೆ ನೋಡ್ರಿ. ಬಿಸಿ ಇರ್ತೈತಲ್ರಿ, ಅದಕ್ಕೋಸ್ಕರ ಸ್ವಲ್ಪ ಸ್ಪೂನಿನಿಂದ ನಾ ಈಗ ಮ್ಯಾಶ್ ಮಾಡಾಕತ್ತೀನಿ ರೀ. ಇದು ನೋಡ್ರಿ, ನೀಟಾಗಿ ನಮಗೆ ಸ್ಪೂನಿನಿಂದ ಮಿಕ್ಸ್ ಮಾಡ್ಕೊಂಡಾಯ್ತ್ರ. ಈಗ ನೋಡ್ರಿ, ಕೈಯಿಂದ ಮಾಡಿಬಿಡೋಣ್ರಿ, ಬಡ ಬಡ ಆಗತ್ತೆ ರೀ. ಮತ್ತು ನಾವು ಉಪ್ಪು ಖಾರ ಎಲ್ಲನೂ ನೀಟಾಗಿ ಸೇರ್ತೈತೆ ರೀ. ನಾ ಕೈಯಿಂದ ಈ ಥರ ಆಗಿ ನಾವು ಮಿಕ್ಸ್ ಮಾಡೋದ್ರಿಂದ, ಕಿವುಚಿ ಕಿವುಚಿ ಕಲಸೋದ್ರಿಂದ ಏನಾಗುತ್ತೆ ರೀ, ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ನೀಟಾಗಿ ಬಾಳೆಹಣ್ಣಿನೊಳಗೆ ಸೇರ್ತೈತೆ ರೀ. ಈಗ ನೀಟಾಗಿ ನೋಡ್ರಿ, ನಾವೀಗ ಮಿಕ್ಸ್ ಮಾಡ್ಕೊಂಡೀವ್ರಿ. ಈಗ ಇದು ನೋಡ್ರಿ ಸ್ವಲ್ಪ ಮೆತ್ತ ಮೆತ್ತಗೈತ್ರಿ. ಈಗ ಇದ್ರೊಳಗೆ ನೋಡ್ರಿ ನಾವು ಒಂದು 2 ಸ್ಪೂನಷ್ಟು ಹುರ್ಗಡ್ಲೆ ಪೌಡ್ರನ್ನು ಹಾಕೋತೀನಿ ರೀ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೋಡ್ರಿ, ಇವಾಗ ಇದು ಏನು ಮ್ಯಾಜಿಕ್ ಮಾಡ್ತೈತಿ, ಏನು ಹೊಸ ರೆಸಿಪಿ ರೆಡಿ ಆಗ್ತೈತಿ ಅಂತ ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡ್ರಿ. ತುಂಬ ಅಂದ್ರೆ ತುಂಬ ರುಚಿಯಾಗಿರುವಂಥ ಒಂದು ಹೊಸ ವಿಧಾನದ ನಾವು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡಾಕತ್ತೀವ್ರೆ. ಈಗ ನಾನು ಹುರ್ಗಡ್ಲೆ ಪೌಡ್ರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಒಂದು ಸಲ ಚೆಕ್ ಮಾಡ್ಕೊರಿ, ಇದು ಉಂಡೆ ಕಟ್ಟಕ್ಕೆ ಬರ್ತೈತಿ ಇಲ್ಲ ಅಂಥೇಳಿ. ನೋಡಿರಿ, ವಾವ್, ಹಾಂ ಸೂಪರ್ ಐತ್ರಿ, ಈಗ ಪರ್ಫೆಕ್ಟ್ ಆಗೈತ್ರಿ. ಈ ರೀತಿಯಾಗಿ ಉಂಡೆ ಕಟ್ಟಕ್ಕೆ ಬರ್ಬೇಕ್ರಿ ನಮ್ಗೆ. ಇದನ್ನು ಮುಚ್ಚಿ ಪಕ್ಕಕ್ಕೆ ಇಡ್ರಿ. ಈಗ ಮುಂದಿನ ಪ್ರೊಸೀಜರ್ ಏನಂತ ನೋಡೋಣ ಬರ್ರಿ. ಈಗ ಇದಕ್ಕೆ ನೋಡ್ರಿ, ನಾವು ಗೋಧಿ ಹಿಟ್ಟನ್ನು ಒಂದು 2 ಕಪ್ಪಿನಷ್ಟು ತೊಗೊಳಕತ್ತೀನಿ ರೀ ನಾನು. ಅದಕ್ಕೆ ರುಚಿಗನುಸಾರ ಉಪ್ಪು ಹಾಕೋರಿ. ನಮ್ಮ ಮಸಾಲೆ ಒಳಗೆ ಉಪ್ಪು ಐತ್ರ, ನಿಮ್ಮ ಹಿಟ್ಟಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೋರಿ. ಒಂದು 2 ಚಮಚದಷ್ಟು ಗಟ್ಟಿ ಮೊಸರು ರೀ. ನಿಮ್ದೇನಾದರೂ ನೀರು ಇತ್ತಂದ್ರೆ ಇದ್ರ ಡಬಲ್ ಕ್ವಾಂಟಿಟಿ ಹಾಕೋರಿ, 4 ಚಮಚದಷ್ಟು ಹಾಕೋರಿ. ನೀಟಾಗಿದೆ ನಾವು ಉಪ್ಪು ಮತ್ತು ಮೊಸರನ್ನು ಈ ಗೋಧಿ ಹಿಟ್ಟಿನೊಳಗೆ ನೀಟಾಗಿ ಮಿಕ್ಸ್ ಮಾಡಿರಿ. ಈಗ ನಾವು ಮಿಕ್ಸ್ ಮಾಡಿ ನೋಡ್ರಿ, ಹಿಂಗೆ ಮುಷ್ಟಿ ಮಾಡಿದ್ರೆ ಹಿಂಗೆ ಮುಷ್ಟಿ ಆಗ್ಬೇಕ್ರಿ, ನೀಟಾಗಿ ಮುಷ್ಟಿ ಆಗ್ಬೇಕ್ರಿ. ಹಂಗೆ ಕಲಸ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಆಗ್ಬೇಕ್ರಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನೋಡ್ರಿ, ಸ್ವಲ್ಪ ಸ್ವಲ್ಪನ ನೀರು ಹಾಕಿ ಕಲ್ಸೋಣ್ರಿ.
ಸ್ವಲ್ಪ ಹಿಟ್ಟು ಸಾಫ್ಟಾಗಿ ಕಲಿಸ್ಬೇಕ್ರೆ, ಗಟ್ಟಿಗೆ ಕಲ್ಸಕ್ಕೆ ಹೋಗ್ಬೇಡ್ರಿ. ತುಂಬ ನೀರು ಹಿಂಗೆ ಚಿಮ್ಕುರ್ಸ್ಕೊಂತ ಚಿಮ್ಕುರ್ಸ್ಕೊಂತನ ನಾವು ಹಿಂಗೆ ನಾದ್ಕೊಳ್ಳೋಣ್ರಿ ಹಿಟ್ಟು. ಆರಾಮಾಗಿ ಬಲ ಹಾಕಿ ನಾದ್ಬೋದು, ಏನು ತೊಂದರೆ ಏನಿಲ್ಲ ರೀ. ನೀವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ಕಲಿಸ್ತೀರಿ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ನಮ್ಮ ರೆಸಿಪಿ ಅನ್ನೋದು ರೆಡಿ ಆಗತ್ತೆ ರೀ. ಈಗ ನೋಡ್ರಿ, ನಾವು ಮಾಡ್ಕೊಂಡಿರುವಂಥ ಹಿಟ್ಟು ಹಿಂಗಿರ್ಬೇಕು ರೀ, ಇಷ್ಟು ಸಾಫ್ಟ್ ಇರ್ಬೇಕು ರೀ ನಮಗೆ. ಇಲ್ಲಿ ನೋಡ್ರಿ, ಬೆರಳು ಹಾಕಿದ್ರೆ ಆರಾಮಾಗಿ ನಮಗೆ ಇಷ್ಟು ತಗ್ಗಾಗ್ಬೇಕ್ರಿ ಅವು. ಈಗ ಇದ್ರೊಳಗೆ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ನಾವೀಗ ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ನಾದೋಣ್ರಿ. ನಾವು ಹಾಕಿರುವಂಥ ಎಣ್ಣೆ ಹಿಟ್ಟಿನೊಳಗೆ ನೀಟಾಗಿ ಸೇರ್ಬೇಕ್ರೆ ಹಂಗೆ ನಾದ್ರಿ. ಹಿಂಗೆ ಕೈಯಿಂದ ಬೆರಳಿನಿಂದ ಆದಮ್ತ ಆದಮ್ತ ನಾದ್ಕೋರಿ ಹಿಂಗೆ. ಈಗ ಇದು ನೋಡ್ರಿ, ಎಣ್ಣೆ ಹಾಕಿದ ಮೇಲೆ ನಮಗೊಂದು ಸ್ವಲ್ಪ ಗಟ್ಟಿಗೆ ಅನ್ಸಾಕತ್ತೈತ್ರಿ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಒಂದೇ ಚಮಚದಷ್ಟು ನೀರು ಹಾಕೊಂಡ್ರಿ ನಾವು. ಜಾಸ್ತಿ ಹಾಕೋಬೇಡ್ರೆ, ಮತ್ತು ಭಾಳ ಹಿಟ್ಟು ಅಳಕಾಗಬಾರ್ದ್ರಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ ಹಿಂಗೆ. ನೋಡ್ರಿ, ನಾಲ್ಕು ಬಳ್ಳನ ಫೋಲ್ಡಿಂಗ್ ಮಾಡಿ ಹಿಂಗೆ ಪ್ರೆಸ್ ಮಾಡ್ಕೊತ ಮಾಡ್ಕೊತ ನೀಟಾಗಿ ನಾವು ಹಿಟ್ಟನ್ನು ನಾದ್ಕೋಬೇಕ್ರಿ. ಈ ರೀತಿಯಾಗಿ ನಾದ್ಕೊಳ್ಳೋದ್ರಿಂದ ಏನಾಗತ್ತೆ ರೀ, ನಮ್ಮ ಹಿಟ್ಟು ಪರ್ಫೆಕ್ಟಾಗಿ ಹದಾನು ಬರುತ್ತೆ ರೀ ಮತ್ತು ಸಾಫ್ಟೂ ಆಗತ್ತೆ ರೀ, ನೀಟಾಗಿ ಮಿಕ್ಸು ಆಗತ್ತೆ ರೀ. ಈಗ ನೋಡ್ರಿ, ಎಲ್ಲ ಪರ್ಫೆಕ್ಟಾಗಿ ನಮ್ದು ಮಿಕ್ಸ್ ಆತ್ರಿ. ಈಗ ನಮ್ಗೆ ಇದನ್ನು ಪರ್ಮೆಂಟೇಷನ್ಗೆ ಇಡೋ ಅವಶ್ಯಕತೆ ಇಲ್ಲರಿ. ಈಗ ನಾವು ಮೂರು ಬೆರಳಿನ ಸಂಧಿಯಿಂದ ನಾವು ಹಿಟ್ಟನ್ನು ತೊಗೊಂಡ್ಬಿಟ್ರೆ ಎಲ್ಲ ಇವನ್ ಆಗಿರುವಂಥ ಉಳ್ಳಿ ರೆಡಿ ಆಗ್ತಾವ್ರಿ. ಈಗ ಇಷ್ಟು ನಾನು ಮೊದಲಿಗೆ ಉಳ್ಳಿಯನ್ನು ರೆಡಿ ಮಾಡ್ಕೊಂಡು ಇಟ್ಕೋತೀನಿ ರೀ. ನೋಡಿರಿ, ಈ ರೀತಿಯಾಗಿ ತೊಗೋಬೇಕ್ರಿ ನಾವು. ಈ ಬೆರಳಿನ ಸಂಧಿಯಿಂದ ನಾವು ತೊಗೊಂಡ್ವಿ ಅಂತಂದ್ರೆ ಇಷ್ಟು ಒಂದೇ ಸೈಜ್ ಆಗ್ತಾವ್ರಿ, ಹೆಚ್ಚು ಕಮ್ಮಿ ಆಗಂಗಿಲ್ಲ ರೀ. ನೋಡ್ರಿ, ಇವಾಗ ನೋಡ್ರಿ, ಇದೇ ರೀತಿಯಾಗಿ ನಾವು ಹಿಂಗೆ ಪ್ರೆಸ್ ಮಾಡಿ ಮಾಡಿ ತೊಗೊಂಡ್ರಿ ಅಂದ್ರೆ ಆರಾಮಾಗಿ ನಾವು ಉಳ್ಳಿಯನ್ನು ಮಾಡ್ಕೋಬೋದು. ಈಗ ಎಲ್ಲ ಉಳ್ಳಿಯನ್ನು ನಾನೀಗ ಇದೇ ರೀತಿಯಾಗಿ ಮಾಡ್ಕೊಂಡು ಬಂದೆ ರೀ. ಈಗ ನಾ ತೊಗೊಂಡಿರುವಂಥ ಕ್ವಾಂಟಿಟಿ ಒಳಗೆ ನೋಡ್ರಿ 6 ಆಗ್ಯಾವ್ರಿ ನನಗೆ. ನಾ ಸ್ವಲ್ಪ ದೊಡ್ಡ ಮಾಡಾಕತ್ತೀನಿ ರೀ, ಅದಕ್ಕೋಸ್ಕರ ನಾನು 6 ಆಗ್ಯಾವ್ರಿ. ನಿಮ್ಗೆ ಯಾವ ಸೈಜ್ನಲ್ಲಿ ಬೇಕೋ ಆ ಸೈಜ್ನಲ್ಲಿ ನೀವು ಮಾಡ್ಕೋಬೋದು. ಇಲ್ಲ ನೋಡ್ರಿ, ಈಗ ಇದನ್ನು ಪಕ್ಕಕ್ಕೆ ಇಡ್ರಿ. ಒಂದು ಪ್ರೆಸ್ ಮಾಡಿ ನೋಡ್ರಿ, ಬ್ರೇಕ್ ಗಿಕ್ ಏನೂ ಆಗಬಾರ್ದು ರೀ, ಸಾಫ್ಟ್ ಇರ್ಬೇಕು ರೀ. ಒಂದೇ ಒಂದು ಚೆಕ್ ಮಾಡಿ ನೋಡ್ಕೊಳ್ರಿ. ಇದನ್ನ ಈಗ ಪಕ್ಕಕ್ಕೆ ಇಟ್ಕೋರಿ. ಈಗ ನಾವು ಇದನ್ನು ಸ್ಟಫಿಂಗ್ ಏನು ರೆಡಿ ಮಾಡ್ಕೊಂಡು ಇಟ್ಕೊಂಡ್ವಿ ಅಲ್ರಿ, ಇದು ಕೂಡ ನಾವು ಉಂಡೆ ಕಟ್ಕೊಂಡು ಇಟ್ಕೊಂಡ್ಬಿಡೋಣ್ರಿ ಒಂದೇ ಸಲನ. ನಮ್ಮ ಕೈಗೂ ಏನು ಹತ್ತಂಗಿಲ್ಲ ರೀ. ಕೈಗೆ ಒಂಚೂರು ತುಪ್ಪನ ಎಣ್ಣೆನ ಹಚ್ಕೊಂಡು ಉಂಡೆ ಕಟ್ಕೊಂಡ್ಬಿಡ್ರಿ, ಆರಾಮಾಗಿ ನಾವು ಮಾಡ್ಕೋಬೋದು ರೀ.
ಈಗ 6 ಉಳ್ಳಿ ಮಾಡ್ಕೊಂಡಿವಲ್ರಿ, ಈ 6 ಉಂಡೆ ಮಾಡ್ಕೊಂಬರ್ತೇನೆ ರೀ ನಾನು ಇವಾಗ ಇದನ್ನು. ನೋಡಿರಿ, ಇದನ್ನು ಕೂಡ 6 ಉಂಡೆ ಮಾಡ್ಕೊಂಡೇನಿ ರೀ. ಈಗ ಒಂದು ಉಳ್ಳಿಯನ್ನು ತೊಗೊಂಡು ನಿಮಗೆ ತೋರ್ಸಾಕತ್ತೀನಿ ನೋಡಿರಿ. ನಮ್ಮ ಉಳ್ಳಿ ಮತ್ತು ಒಳಗಿನ ಸ್ಟಫಿಂಗ ಹೂರಣ ಈವನ್ ಆಗಿರುವಂಥ ಸೈಜ್ ಇರ್ಬೇಕು ರೀ ನೋಡಿರಿ. ಈಗ ಇದ್ರೊಳಗೆ ನಾನು 2 ಭಾಗ ಮಾಡ್ಕೋತೀನಿ ರೀ. ಕಣಕದೊಳಗೆ 2 ಭಾಗ ಮಾಡ್ತೀನಿ ರೀ. ಒಂದು ಉಳ್ಳಿಯೊಳಗೆ 2 ಭಾಗ ಮಾಡಿ ಪ್ರೆಸ್ ಮಾಡಿರಿ. ಸ್ವಲ್ಪ ಗುಂಡಕ್ಕೆ ಮಾಡಿ ಪ್ರೆಸ್ ಮಾಡಿರಿ. ಕೈಯಿಂದ ಒಂಚೂರು ಅಗಲು ಮಾಡಿರಿ. ಈ ಬೆರಳಿನ ಸಹಾಯದಿಂದ 2 ಬಳ್ಳಿನಿಂದ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರಂದ್ರೆ ಅಗಲಾಗತ್ತೆ ರೀ ಅದು. ಅದ್ರೊಳಗೆ ಒಂದು ಈ ಉಂಡೆಯನ್ನು ಇಡ್ರಿ. ಇಟ್ಟು ಒಂಚೂರು ಪ್ರೆಸ್ ಮಾಡಿರಿ. ಪ್ರೆಸ್ ಮಾಡಿರಿ. ಅದ್ರ ಮೇಲೆ ಈ ಇನ್ನೊಂದು ಇದೇನೈತಲ್ರಿ ಇದನ್ನು ಹಾಕ್ರಿ. ಈಗ ಇನ್ನೊಂದು ಅಗಲು ಮಾಡ್ಕೊಂಡಿದ್ದು ಎಲೆ ಇತ್ತಲ್ರಿ ನಮ್ಮದು, ಅದ್ರ ಮೇಲೆ ಹಾಕ್ರಿ. ಹಾಕಿ ಎರಡನ್ನ ಹಿಂಗೆ ಜೇಂಟ್ ಮಾಡಿರಿ. ಆರಾಮಾಗಿ ಪ್ರೆಸ್ ಮಾಡ್ಕೊತ ಬರ್ರಿ, ಏನೂ ಕಷ್ಟ ಆಗಂಗಿಲ್ಲ ರೀ. ನೋಡಿರಿ, ಎಲ್ಲ ನಮ್ದು ಸೀಲ ಆಯ್ತು ರೀ. ಇವಾಗ ಸ್ವಲ್ಪ ನೀಟಾಗಿ ಮುಂದಿಂದೆಲ್ಲ ಚಲೋ ಹೊತ್ನಂಗೆ ಪ್ರೆಸ್ ಮಾಡ್ರೆ ಅಂದ್ರೆ ಒಳಗಿರುವಂಥ ನಮ್ಮ ಸ್ಟಫಿಂಗ ಹೊರಗೆ ಬರಬಾರ್ದು ರೀ. ಈಗೆಲ್ಲ ನೋಡ್ರಿ, ಸ್ವಲ್ಪ ಪ್ರೆಸ್ ಮಾಡಿರಿ ಹಿಂಗೆ ಎರಡೂ ಕೈಯಿಂದ ಬೆರಳಿಂದ ಪ್ರೆಸ್ ಮಾಡಿ. ಈಗ ಇದ್ರ ಮ್ಯಾಲೆ ಚೂರ ಅಕ್ಕಿ ಹಿಟ್ಟನ್ನು ಉದುರಿಸಿ ನಾವು ಇದನ್ನು ತಿಕ್ಬೇಕ್ರಿ. ಅಕ್ಕಿ ಹಿಟ್ಟಿನಿಂದ ಮಾಡೋದ್ರಿಂದ ನೀಟಾಗಿ ನಮಗೆ ತಿಕ್ಕಾಕು ಆಗತ್ತೆ ರೀ ಆರಾಮಾಗಿ, ಮತ್ತು ರುಚಿ ಕೂಡ ತುಂಬ ಚೆನ್ನಾಗಾಗತ್ತೆ ರೀ ಅಕ್ಕಿ ಹಿಟ್ಟಿನಿಂದ ಮಾಡೋದ್ರಿಂದ. ಅದಕ್ಕೋಸ್ಕರ ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕೊಳಕತ್ತೀನಿ ರೀ. ಹಿಂಗೆ ಕಟ್ ಮಾಡಿದ್ರೆ ಹಿಂಗೆ ಕಟ್ ಆಗ್ತಾವ್ರೆ ಅಕ್ಕಿ ಹಿಟ್ಟು ಹಾಕಿ ಮಾಡೋದ್ರಿಂದ. ನಿಮ್ಮ ಮನ್ಯಾಗ ಅಕ್ಕಿ ಹಿಟ್ಟಿಲ್ಲ ಅಂದ್ರೆ ಗೋಧಿ ಹಿಟ್ಟಿನಿಂದ ಕೂಡ ನೀವು ಒತ್ಕೋಬೋದು, ಏನು ತೊಂದರೆ ಏನಿಲ್ಲ ರೀ. ಈಗ ನೋಡಿರಿ, ನಾವು ಅಕ್ಕಿ ಹಿಟ್ಟು ಹಾಕಿ ಮಾಡಿದ್ರೆ ನೋಡಿರಿ ಯಾವ ನಮ್ನಿ ತಿರುಗ್ತೈತೆ ಅಂಥೇಳಿ ಈಸಿಯಾಗಿ ನಾವು ಮಾಡ್ಕೋಬೋದು ರೀ. ಸ್ವಲ್ಪ ಲೈಟಾಗಿ ನಾವು ಉದುರಿಸ್ಕೊಂತನ ನಾವು ತಿಕ್ಕೊಡ್ರಿ, ಜಾಸ್ತಿ ಹಾಕೊಳಕ್ಕೇನು ಹೋಗಬ್ಯಾಡ್ರಿ, ಸ್ವಲ್ಪ ಸ್ವಲ್ಪನೇ ಉದುರಿಸ್ರಿ. ನಿಮಗೆ ಯಾವಾಗ ಹಿಂಗೆ ಹೊಳ್ಳಂಗಿಲ್ಲ ಅಂದಾಗ ಅವಾಗ ಚೂರು ಲೈಟಾಗಿ ಉದುರಿಸ್ರಿ. ಒಂದು ಕಸ್ಕಸೆ ಅಷ್ಟು ಕಸ್ಕಸೆ ಅಷ್ಟು ಉದುರಿಸ್ಕೊಂತನ ಬರ್ರಿ. ನೋಡಿರಿ, ನಿಮಗೆ ಎಷ್ಟು ತೆಳ್ಳಗೆ ಸಾಧ್ಯ ಆಗತ್ತೆ ಅಷ್ಟು ತೆಳ್ಳಗೆ ತಿಕ್ಕ್ರಿ. ಜಾಸ್ತಿ ದಪ್ಪನೂ ಬ್ಯಾಡ್ರ, ಜಾಸ್ತಿ ತೆಳ್ಳಗೂ ಬ್ಯಾಡ್ರಿ. ಮಧ್ಯಂತರದಲ್ಲಿ ನಾ ತಿಕ್ಕೊಳಕತ್ತೀನಿ ರೀ. ಈಗ ನೋಡಿರಿ, ಮತ್ತು ಹೊಳ್ಳಿ ಸಾಕಿ ಮತ್ತು ತಿಕ್ಕೊಳಕತ್ತೀನಿ ರೀ. ಜಾಸ್ತಿ ಏನೋ ಹಿಟ್ಟಂತೂ ಹಚ್ಚಿಲ್ಲ ರೀ ನಾನು, ಲೈಟಾಗಿನೇ ಹಿಟ್ಟು ಹಚ್ಕೊಂಡೀನಿ ರೀ. ಈಗ ಇಷ್ಟು ದಪ್ಪ ತಿಕ್ಕೊಂಡು ನೋಡಿರಿ ನಾನು. ಇದನ್ನೀಗ ಪ್ಲೇಟಿಗೆ ತೆಗೆದಿಟ್ಕೋತೀನಿ ರೀ. ಇನ್ನೊಂದನ್ನು ತಿಕ್ಕಿ ತೋರಿಸ್ತೀನಿ ನೋಡಿರಿ, ಇನ್ನೊಂದನ್ನು ರೆಡಿ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಈಗ ಒಂದು ಒಳ್ಳಿ ತೊಗೋರಿ, ಅದ್ರೊಳಗೆ 2 ಭಾಗ ಮಾಡ್ಕೋರಿ. ಒಂದು ಸ್ವಲ್ಪ ಸ್ವಲ್ಪ ಅಗಲ ಮಾಡಿರಿ.
ಎರಡನ್ನು ಸಹ ಸ್ವಲ್ಪ ಅಗಲ ಮಾಡಿರಿ. ಇಲ್ಲಿ ನೋಡ್ರಿ, ಹಿಂಗೆ ನಡಕ್ಕೆ ಸ್ವಲ್ಪ ದಪ್ಪ ಇರಲಿ ರೀ, ಸುತ್ತ ಸ್ವಲ್ಪ ತೆಳ್ಳಗಿರಲಿ ರೀ. ಈಗ ಒಂದು ಉಳ್ಳಿ ತೊಗೊಂಡು ಇದ್ರೊಳಗೆ ಇಡ್ರಿ. ಅದ್ರ ಮೇಲೆ ಇನ್ನೊಂದು ಉಳ್ಳಿ ಅಗಲು ಮಾಡ್ಕೊಂಡಿದ್ದಿತ್ತಲ್ರಿ, ಅದು ಹಾಕ್ರಿ. ಹಾಕಿ ಈಗ ಪ್ರೆಸ್ ಮಾಡಿರಿ. ನೋಡಿರಿ ಆರಾಮಾಗಿ. ಈಗ ನೋಡಿರಿ ನಾವು ಎಷ್ಟು ನೀಟಾಗಿ ಪ್ರೆಸ್ ಮಾಡ್ಕೊಳಕತ್ತೀವಿ ಅಂಥೇಳಿ ನೋಡಿರಿ. ಸೆಕೆಂಡಲ್ಲೇ ಮಾತು ಮಾತಾಡ್ತಾ ಮಾತು ಮಾತಾಡ್ತಾ ನಮಗೆ ನೋಡಿರಿ ಅದು ನಮಗೆ ಫಿಲಪ್ ಆಗಿಬಿಡ್ತ್ರಿ. ಈಗ ಇದು ಸ್ವಲ್ಪ ಎರಡೂ ಬಳ್ಳಿನ ಸಹಾಯದಿಂದ ನಾವೇನು ಮಾಡ್ಬೇಕ್ರಿ, ಹಿಂಗೆ ಪ್ರೆಸ್ ಮಾಡ್ಬೇಕ್ರಿ. ಅಂದ್ರೆ ನಮ್ಮ ಈವನ್ ಆಗಿ ನಮ್ಮ ಒಳಗಿನ ಸ್ಟಫಿಂಗ್ ಏನೈತಲ್ರಿ ಎಲ್ಲ ಕಡೆ ಸ್ಪ್ರೆಡ್ ಆಗತ್ತೆ ರೀ. ಈಗ ಈ ಅಕ್ಕಿ ಹಿಟ್ಟಿನೊಳಗೆ ಎರಡೂ ಕಡೆ ಡೀಪ್ ಮಾಡಿ ನಾವು ಇದನ್ನು ಒತ್ತುಣ್ರಿ. ಈಗ ಆರಾಮಾಗಿ ಒತ್ತಿರಿ, ಏನೂ ಕಷ್ಟ ಆಗಂಗಿಲ್ಲ ರೀ. ಒಂದೇ ಡೈರೆಕ್ಷನ್ ಒಳಗೆ ಆರಾಮಾಗಿ ನಾವು ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ನೋಡ್ರಿ ಹೆಂಗೆ ಒಳತೈತೆ ನೋಡ್ರಿ ಅದು. ನಾವು ಬಲಗೈಯಿಂದ ಹಿಡಿಬೇಕ್ರಿ, ಎಡಗೈಯಿಂದ ತಿರುಗಿಸ್ಬೇಕ್ರಿ. ಒಂಚೂರು ಲೈಟಾಗಿ ನಾವು ಹಿಟ್ಟನ್ನು ಹಾಕ್ಕೊಂಡು ಈ ರೀತಿಯಾಗಿ ನಾವು ಒತ್ಕೊಂತ ಒತ್ಕೊಂತ ನಾವು ಮಾಡ್ಕೊಂಡ್ವಿ ಅಂತಂದ್ರೆ ಆರಾಮಾಗಿ ಹೊಳ್ಳತ್ ನೋಡ್ರಿ. ಏನೂ ಕಷ್ಟ ಆಗಂಗಿಲ್ಲ ರೀ ತಿಕ್ಬೇಕಾದ್ರೆ, ಆರಾಮಾಗಿ ನಾವು ಮಾಡ್ಕೋಬೋದು ರೀ. ಈಗ ನೋಡ್ರಿ ನಾನು ಇಷ್ಟು ದೊಡ್ಡದು ಮಾಡ್ಕೊಳಕತ್ತೀನಿ ರೀ. ನೋಡ್ರಿ ಇವಾಗ ಹೊಳ್ಳಿಸಿ ಹಾಕಿ ಮತ್ತು ನಾನಿವಾಗ ತಿಕ್ಕಾಕತ್ತೀನಿ ರೀ. ಆದಷ್ಟು ಹಿಟ್ಟನ್ನು ಜಾಸ್ತಿ ಹಾಕೋಕೆ ಹೋಗ್ಬೇಡ್ರಿ, ಎಷ್ಟು ಕಮ್ಮಿ ಹಿಟ್ಟು ಹಾಕಿ ಮಾಡ್ತೀರ ನೀವು ಅಷ್ಟು ರುಚಿ ಆಗತ್ತೆ ರೀ. ಈಗ ನೋಡ್ರಿ ಇಷ್ಟು ದಪ್ಪ ಮಾಡ್ಕೊಂಡೀನಿ ರೀ ನಾನು. ಈಗ ಇದನ್ನು ಕೂಡ ನಾನು ಅದೇ ಪ್ಲೇಟಿಗೆ ತಕ್ಕೋತೀನಿ ರೀ. ಎಲ್ಲನೂ ನಾವು ಮಾಡ್ಕೊಂಡ ಬಂದ್ಬಿಡೋಣ್ರಿ ಇದೇ ರೀತಿಯಾಗಿ. ಈಗ ಇನ್ನೊಂದನ್ನು ಮಾಡಿ ತೋರ್ಸಾಕತ್ತೀನಿ ನೋಡ್ರಿ ನಾನು ನಿಮಗೆ. ಸ್ವಲ್ಪ ಅಗಲು ಮಾಡ್ಕೊರಿ. ಆಗ ಅದೇನು ನಾವು ಉಳ್ಳಿ ಏನು ಅಗಲು ಮಾಡ್ಕೊಂಡಿರ್ತೀವಲ್ಲ ರೀ, ಅದನ್ನು ಹೊಳ್ಳಿಸಿ ಹಾಕೊಂಡಾದ್ರ ಮೇಲೆ ನಡಕ್ಕೆ ಸ್ಟಫಿಂಗ್ ಇಟ್ಟು ಈಗ ನೋಡ್ರಿ ಎಷ್ಟು ಈಸಿಯಾಗಿ ನಾವು ಕ್ಲೋಸ್ ಮಾಡ್ಕೋಬಹುದು ಅಂತ ನೋಡ್ರಿ. ಇವಾಗ ನೋಡ್ರಿ ನಾವು ಮಾಡ್ತಾ ಮಾಡ್ತಾ ಏನಾಗುತ್ತೆ ಅದು ಫಾಸ್ಟ್ ಆಗುತ್ತೆ ರೀ ನಾವು ಕೆಲಸ ಮಾಡೋದು. ಇಲ್ಲ ನೋಡ್ರಿ ಈಗ ರೀ ನೋಡ್ರಿ ಒಂದು ನಾಲ್ಕೈದು ಸಲ ಪ್ರೆಸ್ ಮಾಡಿಬಿಡ್ತಾರೆ ಫುಲ್ ಕವರ್ ಆಗಿಬಿಡ್ತ್ರಿ ಅದು. ಈಗೆಲ್ಲಾನು ನಾವೀಗ ನೀಟಾಗಿ ಪ್ರೆಸ್ ಮಾಡಿಕೊಂಡು ಸೆಂಟರ್ನಿಂದ ಈ ಕಡೆ ಎರಡು ಬಳ್ಳು, ಬಲಗೈಯಿಂದ ಎರಡು ಬಳ್ಳು, ಎಡಗೈಯಿಂದ ಎರಡು ಬಳ್ಳಿನಿಂದ ಈ ರೀತಿಯಾಗಿ ನಾವು ನೋಡ್ರಿ ಹಿಂಗೆ ಪ್ರೆಸ್ ಮಾಡ್ಬೇಕ್ರಿ. ಅಂದ್ರೆ ನಮ್ಮ ಸ್ಟಫಿಂಗ್ ಅನ್ನೋದು ಒಳಗಿಂದ ಏನೈತಲ್ರಿ ಈವನ್ ಆಗಿ ಸ್ಪ್ರೆಡ್ ಆಗತ್ತೆ. ಈಗ ಅಕ್ಕಿ ಹಿಟ್ಟಿನಲ್ಲಿ ಎರಡೂ ಕಡೆ ಡೀಪ್ ಮಾಡಿ ನಾವೀಗ ತಿಕ್ಕೊಂಡ್ರಿ. ಇದನ್ನ ಇವಾಗ ಫಾಸ್ಟಾಗಿ ತಿಕ್ಕು ತೋರಿಸ್ತೀನಿ ರೀ ನಾನು. ಆರಾಮಾಗಿ ನಾನು ನಿಮ್ಗೆ ಎರಡನ್ನು ನಾವು ಯಾವ ರೀತಿಯಾಗಿ ತಿಕ್ಬೇಕಂತೇಳಿ ಸ್ಲೋ ಆಗಿ ತೋರ್ಸೀನಿ ರೀ. ಈಗ ನೋಡ್ರಿ ನಾನು ಇವಾಗ ಒಂದೇ ಸಲ ನಾನು ಫಾಸ್ಟಾಗಿ ತಿಕ್ಕುವುದನ್ನು ತೋರಿಸ್ಬಿಡ್ತೀನಿ ರೀ. ಈಗ ನೋಡ್ರಿ ಇಷ್ಟು ದೊಡ್ಡದು ನಾವು ರೆಡಿ ಮಾಡ್ಕೊಂಡು ಆತ್ರಿ. ನೋಡ್ರಿ ಒಳಗಿನ ನಮ್ಮ ಸ್ಟಫಿಂಗುನು ಯಾವ ರೀತಿಯಾಗಿ ಕಾಣಕತ್ತೈತೆ ನೋಡ್ರಿ. ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಪ್ರತಿದಿನ ಏನು ಮಪ್ಪ ಮಾಡ್ಬೇಕು ನಾವು ಹೊಸ ಹೊಸ ಬ್ರೇಕ್ಫಾಸ್ಟು ಅನ್ನೋರಿಗೆ ಇದು ಒಂದು ಸೂಪರ್ ಆಗಿರುವಂಥ ಐಡಿಯಾನ ಅಂತ ಹೇಳ್ಬೋದು ರೀ. ಒಂದು ಹೆಲ್ತಿ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು ನಾವು ಇವಾಗ. ಈಗ ಎಲ್ಲನೂ ನಾನೀಗ ಹಿಂಗೆ ರೆಡಿ ಮಾಡ್ಕೊಂಡು ಬಂದೆ ರೀ. ಈಗ ಆಲ್ರೆಡಿ ಹಂಚನ ಬಿಸಿ ಮಾಡಾಕಿಟ್ಟಿದ್ದೆ ರೀ, ಅದ್ರೊಳಗೆ ಹಾಕಾಕತ್ತೀನಿ ರೀ. ಈಗ ಫ್ಲೇಮನ್ನು ಹೈ ಮಾಡಿರಿ. ಹೈ ಮಾಡಿ ಸ್ವಲ್ಪ ಮೇಲೆ ಕಲರ್ ಚೇಂಜ್ ಆಯಿತು ಅಂದಾಗ ಹೊಳ್ಳಿಸಿ ಹಾಕ್ಬಿಡೋಣ್ರಿ ಇದನ್ನು ನಾವು.
ಇದಕ್ಕಿಂತ ಮುಂಚೆ ನಾನು ಈ ಬಾಳೆಹಣ್ಣಿಂದ ಮಾಡುವಂಥ ಸ್ವೀಟ್ ಹೋಳಿಗೆ ರೆಸಿಪಿಯನ್ನು ಬಿಟ್ಟಿದ್ದೆ. ಅದು ಯಾರೆಲ್ಲ ನೋಡಿಲ್ಲ ನೋಡ್ಕೊಂಡು ಬರ್ರಿ. ಅದು ಕೂಡ ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತೆ ರೀ. ಅದನ್ನು ಕೂಡ ಟ್ರೈ ಮಾಡಿ ಕಮೆಂಟ್ ಹಾಕ್ರಿ. ಈಗ ಇದ್ರ ಮೇಲೆ ನೋಡ್ರಿ, ನಾನಿವಾಗ ಬೆಣ್ಣೆ ಹಾಕಿ ತುಂಬ ಸವರ್ತೀನಿ ರೀ. ನೋಡಿರಿ, ಜಾಸ್ತಿ ಬ್ಯಾಡ್ರಿ, ಒಂದು ಕಾಲು ಸ್ಪೂನಷ್ಟು ಬೆಣ್ಣೆ ಹಾಕೊಡ್ರಿ. ಹಾಕಿ ನೀಟಾಗಿ ಎಲ್ಲ ಕಡೆ ನಾವು ಹಿಂಗೆ ತುಂಬ ಹಚ್ಚಿ ಬಿಡ್ಬೇಕ್ರಿ. ಈ ಬೆಣ್ಣೆ ಒಳಗೆ ಅದು ಕುದಿಬೇಕು ನೋಡ್ರಿ. ನಮ್ಮ ಒಳಗಿನ ಸ್ಟಪ್ಪಿಂದು ಮೇಲಿಂದೆಲ್ಲ ಬೆಣ್ಣೆ ಒಳಗೆ ನೀಟಾಗಿ ನಮ್ಗೆ ಕುದ್ಕೊಂತ ಕುದ್ಕೊಂತ ಅದೇನಾಯ್ತು ರೀ, ಸುಟ್ವಿ ಅಂತಂದ್ರೆ ಇಷ್ಟು ರುಚಿಯಾಗಿರ್ತೈತೆ ರೀ. ಬಾಳೆಹಣ್ಣು ಒಳಗಡೆ ಸ್ಟಫಿಂಗ್ ಐತ್ರಿ, ನಮ್ಮ ಮಸಾಲೆ ಐತ್ರಿ, ಮತ್ತು ಮೇಲೆ ಬೆಣ್ಣೆ. ಆಹಾ, ಸೂಪರ್ ಆಗಿರುವಂಥ ಬ್ರೇಕ್ಫಾಸ್ಟ್ ರೀ, ಹೆಲ್ತಿ ಬ್ರೇಕ್ಫಾಸ್ಟ್. ಒಂದ ಒಂದು ಸಲ ಟ್ರೈ ಮಾಡಿರಿ, ಇಷ್ಟ ಅಂತೂ ಕಂಪಲ್ಸರಿ ಆಗೇ ಆಗತ್ತೆ ರೀ. ಮನ್ಯಾಗ ಏನರ ಬಾಳೆಹಣ್ಣು ತಂದಾಗ ಜಾಸ್ತಿ ಬಾಳೆಹಣ್ಣು ಇತ್ತು ಅಂತಂದ್ರೆ ಈ ರೆಸಿಪಿಯನ್ನು ಟ್ರೈ ಮಾಡಿರಿ. ಈಗ ಇದನ್ನು ಹೊಳ್ಳಿ ಸಾಕಾಕತ್ತಿ ನೋಡ್ರಿ. ಹೊಳ್ಳಿ ಸಾಕಿ ಈ ಕಡೆ ಕೂಡ ಒಂದು ಕಾಲು ಚಮಚದಷ್ಟು ಬೆಣ್ಣೆಯನ್ನು ಹಚ್ಚುಣ್ರಿ. ನಾವು ಒಂದು ಸ್ವಲ್ಪ ಬಿಸಿ ಆದ ನಂತರ ಹಚ್ಚುಣ್ರಿ. ಕೆಳಗಿನ ಸ್ವಲ್ಪ ಸುಡ್ಲಿ ರೀ. ಕೆಳಗಿನ ಸ್ವಲ್ಪ ಸುಟ್ಟಾದ ನಂತರ ಮೇಲೆ ನಾವು ಬೆಣ್ಣೆಯನ್ನು ಹಚ್ಚುಣ್ರಿ. ಈಗ ನೋಡ್ರಿ, ಅಷ್ಟೇ ರೀ, ಕಾಲು ಚಮಚ ತೊಗೊಳ್ರಿ ಸಾಕು, ಜಾಸ್ತಿ ಏನು ಬ್ಯಾಡ್ರಿ. ಆ ಕಡೆಗೊಂದು ಕಾಲು ಚಮಚ, ಈ ಕಡೆಗೊಂದು ಕಾಲು ಚಮಚೆ, ಎರಡೂ ಕಡೆ ಸೇರಿದ್ರು ಕೂಡ ಒಂದು ಅರ್ಧ ಚಮಚೆ ಬೆಣ್ಣೆಯಲ್ಲಿ ನಮ್ಮ ಸೂಪರ್ ಆಗಿರುವಂಥ ಬ್ರೇಕ್ಫಾಸ್ಟ ರೆಡಿ ಆಗತ್ತೆ ರೀ. ಈಗ ನೋಡ್ರಿ, ಹೈ ಫ್ಲೇಮ್ ಮಾಡಿಬಿಟ್ಟು ಇದನ್ನು ನೀಟಾಗಿ ನಾವು ಎರಡೂ ಕಡೆಗೆ ಸ್ವಲ್ಪ ಬ್ರೌನ್ ಆಗುವಂಗೆ ನಾವು ಸುಡ್ಬೇಕ್ರಿ. ನಮ್ಮ ಬೆಣ್ಣೆಯಲ್ಲೇ ನೀಟಾಗಿ ಅದು ಕುದಿತಾ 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 ಫ್ರೈ ಆಗ್ಬೇಕ್ರಿ. ನೋಡ್ರಿ, ಈಗ ನೋಡ್ರಿ, ಒತ್ತಿ ಒತ್ತಿ ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಎರಡೂ ಕಡೆ ಸ್ವಲ್ಪ ಬಣ್ಣ ಬರಲಿ ರೀ. ನೋಡ್ರಿ, ಎಲ್ಲೆಲ್ಲಿ ಗಾಳಿ ಹೋಗ್ತೈತಂದ್ರೆ ಅಲ್ಲಲ್ಲೇ ನೀವು ಏನು ಮಾಡಿರಿ, ಒತ್ಕೊಂತನ ಬರ್ರಿ. ಅಂದ್ರೆ ನಮ್ಗೆ ಒಳಗಿಂದೆಲ್ಲ ನೀಟಾಗಿ ಫ್ರೈ ಆಗತ್ತೆ ರೀ. ಈಗ ಫ್ರೈ ಆಯ್ತು ರೀ, ಈ ಪ್ಲೇಟಿಗೆ ತಕ್ಕೊಂಡು ನೋಡ್ರಿ. ಇನ್ನೊಂದನ್ನು ಸುಟ್ಟು ತೋರಿಸ್ತೀನಿ ಬರ್ರಿ. ನೋಡ್ರಿ, ಸೂಪರ್ ಆಗಿರುವಂಥದ್ದು ನಮ್ಮ ಹೆಲ್ತಿ ಬ್ರೇಕ್ಫಾಸ್ಟ ರೆಡಿ ಆತ್ರಿ. ಈಗ ಇನ್ನೊಂದನ್ನು ಸುಡೋಣ ಬರ್ರಿ. ಈಗ ಅದೇ ಬಿಸಿ ಹೆಂಚಿನಲ್ಲೇನ ಹಾಕಿದ್ದೀರ. ಇನ್ನೊಂದು ಹಾಕಿದ ತಕ್ಷಣ ಫ್ಲೇಮನ್ನು ಫುಲ್ ಮಾಡಿರಿ. ಫುಲ್ ಮಾಡಿ ಚೂರು ಮ್ಯಾಲೆ ಚಿಕ್ಕಿ ಚಿಕ್ಕಿ ಗುಳ್ಳೆ ಬಂದೈತೆ ಅಂದಾಗ ಹೊಳ್ಳಿ ಸಾಕ್ರಿ. ಈಗ ಇದ್ರ ಮೇಲೆ ಒಂದಿಷ್ಟು ಬೆಣ್ಣೆ ಹಾಕ್ರಿ. ಬೆಣ್ಣೆ ಹಾಕಿ ತುಂಬ ಸವರಿ, ತುಂಬ ಸವರಿ ಇದೇನು ಮಾಡ್ಬೇಕ್ರಿ, ನಾವು ಸುಡ್ಬೇಕ್ರಿ. ಈ ಬೆಣ್ಣೆ ಒಳಗೆ ನಮ್ದು ನೀಟಾಗಿ ಅದು ಕೊತ್ತ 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 ಅಂತ ಕುದಿಬೇಕು ನೋಡ್ರಿ. ನೋಡ್ರಿ ಹೆಂಗೆ ಕುದಿಯಾಕತ್ತೈತೆ ನೋಡ್ರಿ. ಈ ಬೆಣ್ಣೆ ಹಚ್ಚಿದ ತಕ್ಷಣ ಯಾವ ರೀತಿಯಾಗಿ ಕುದಿಯಾಕತ್ತೈತೆ ಅಂತ ನೋಡ್ರಿ. ಈ ರೀತಿಯಾಗಿ ಕುದ್ಕೊಂತ ಕುದ್ಕೊಂತ ನಾವು ಫ್ರೈ ಮಾಡಿದ್ವಿ ಅಂತಂದ್ರೆ ತುಂಬ ಅಂದ್ರೆ ತುಂಬ ಟೇಸ್ಟ್ ಚೆನ್ನಾಗಿರ್ತೈತೆ ರೀ. ಒಳಗೆ ನಮ್ಮ ಬಾಳೆಹಣ್ಣು ಮಸಾಲೆ ಇದೆ ರೀ, ಮೇಲೆ ನಮ್ಮದು ಬೆಣ್ಣೆ, ಆಹಾಹಾ ಸೂಪರ್ ಆಗಿರ್ತೈತೆ ರೀ. ಈಗ ನೋಡ್ರಿ, ಹೊಳ್ಳಿ ಸಾಕಿದೆ ರೀ. ಹೊಳ್ಳಿ ಸಾಕಿ ಸ್ವಲ್ಪ ಫ್ರೈ ಆದ ನಂತರ ಈ ಕಡೆ ಕೂಡ ಸ್ವಲ್ಪ ಬೆಣ್ಣೆಯನ್ನು ಹಚ್ಚಿ ತುಂಬ ಸವರಿ ಎರಡೂ ಕಡೆಗೆ ನಾವು ನೀಟಾಗಿ ಇದನ್ನು ಸುಟ್ಕೊಂಡ ಬರೋಣ್ರಿ. ಈ ಬೆಣ್ಣೆಯಲ್ಲಿ ಮಾಡ್ತಿರುವಂಥ ನಮ್ಮ ಈ ಬಾಳೆಹಣ್ಣಿನ ಸ್ಪೈಸಿ ಹೋಳಿಗೆ ರೀ ಅಷ್ಟು ರುಚಿಯಾಗಿರ್ತೈತೆ ಅಂದ್ರೆ ಅಷ್ಟು ರುಚಿಯಾಗಿರ್ತೈತೆ ರೀ. ಇದನ್ನು ನೀವು ಏನು ಅಂತೀರಿ, ಇದಕ್ಕೆ ಏನು ಅನ್ಬೇಕು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಇದನ್ನೇನಾರ ಬಾಳೆಹಣ್ಣಿನ ಪರೋಟ ಅಂತೀರಾ, ಇಲ್ಲ ಬಾಳೆಹಣ್ಣಿನ ಖಾರ ಹೋಳಿಗೆ ಅಂತೀರಾ ಇಲ್ಲ ಬಾಳೆಹಣ್ಣಿನ ಮಸಾಲ ಸ್ಪೈಸಿ ಹೋಳಿಗೆ ಅಂತೀರಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ವಾವ್, ನೋಡ್ರಿ, ಇದು ಮೊದ್ಲಿನಕ್ಕಿಂತ ಇದು ಎರಡನೇ ಹೋಳಿಗೆ ಅಂತೂ ಇನ್ನೂ ಸೂಪರಾಗಿ ಬಂತ್ರಿ. ಈ ಕಡೆ ಉಗ ಹೊಂಟೈತ್ರಿ, ಆದರೂ ಕೂಡ ಆ ಕಡೆ ನೋಡ್ರಿ ಯಾವ ರೀತಿಯಾಗಿ ಉಬ್ಬುತ್ತೈತೆ ಅಂಥೇಳಿ. ಕಲ್ಲರ್ ಕೂಡ ನೋಡ್ರಿ, ನಮ್ಮ ಬೆಣ್ಣೆಯಲ್ಲಿ ತುಂಬ ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅಲ್ರಿ, ಘಮ ವಾಸನೆ ಬರ್ತಾ ಇದೆ ರೀ. ಬಾಯಾಗಂತೂ ನೀರಂತೂ ಬರಾಕತ್ತಾವ್ರಿ. ಈಗ ಯಾವಾಗ ಟೇಸ್ಟ್ ನೋಡಬೇಕು ಅಂಥೇಳಿ ನಮ್ಮ ನಾಲ್ಗೆ ಯಾವಾಗ ರುಚಿ ನೋಡ್ಬೇಕಂತ ಹಾತೊರ್ಯಾಕತ್ತೈತ್ರಿ. ನೋಡ್ರಿ, ಸೂಪರಾಗಿ ಎರಡೂ ಕಡೆ ಫ್ರೈ ಮಾಡ್ಕೊಂಡು ತಕ್ಕೊಂಡಾಯ್ತು ರೀ. ನೋಡ್ರಿ, ಎಷ್ಟು ಸುಂದರವಾಗಿ ಕಾಣಕತ್ತೈತ್ರಿ ನಮಗೆ. ಈ ಸುಂದರವಾಗಿದ್ದು ಅಷ್ಟೇ ಅಲ್ರಿ, ನಮ್ಮ ಆರೋಗ್ಯ ಕೂಡ ತುಂಬಾ ಒಳ್ಳೇದ್ರಿ ಇದು. ಈಗೆಲ್ಲಾನು ನಾನು ರೆಡಿ ಮಾಡ್ಕೊಂಡು ಬಂದೆ ರೀ, ಸರ್ವ್ ಮಾಡಾಕತ್ತೀನಿ ನೋಡ್ರಿ ಇವಾಗ. ವಾವ್, ಸೂಪರ್ ಆಗಿರುವಂಥ ನಮ್ಮ ಹೆಲ್ತಿ ಬ್ರೇಕ್ಫಾಸ್ಟ್ ರೆಡಿ ಆತ್ರಿ. ಇಷ್ಟು ರುಚಿಯಾಗಿರ್ತೈತೆ ಅಂದ್ರೆ ಅಷ್ಟು ರುಚಿಯಾಗಿರ್ತೈತೆ ರೀ ಇದು. ಒಳಗಡೆಗೆ ನಮ್ಮ ಬಾಳೆಹಣ್ಣಿನ ಮಸಾಲ ಸ್ಟಫಿಂಗ್ ಇದೆ ರೀ, ಮೇಲ್ಗಡೆಗೆ ನಮ್ಮ ಗೋಧಿ ಹಿಟ್ಟು ಆರೋಗ್ಯಕರವಾಗಿರುವಂಥದ್ದು. ಅದ್ರ ಮೇಲೆ ನಾವು ಬೆಣ್ಣೆ ಹಾಕಿ ಫ್ರೈ ಮಾಡೀವಲ್ರಿ, ಆಹಾಹಾ, ಸೂಪರೋ ಸೂಪರ್ ರೀ. ಒಂದೇ ಒಂದು ಸಲ ನೀವು ಟ್ರೈ ಮಾಡಿದ್ರಿ ಅಂತಂದ್ರೆ ನೋಡಿರಿ, ಬಾಳೆಹಣ್ಣು ಮನ್ಯಾಗ ಇತ್ತು ಅಂತಂದ್ರೆ ಇದೇ ರೆಸಿಪಿಯನ್ನು ಮಾಡ್ತೀರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಈಗ ನೋಡಿರಿ, ನಾನು ನಿಮ್ಗೆ ಎರಡೂ ಕಡೆ ಹೊಳ್ಳಿಸಿ ಕೂಡ ತೋರ್ಸಾಕತ್ತೀನಿ ನೋಡ್ರಿ, ಎಷ್ಟು ಸೂಪರ್ ಆಗಿದೆ ನೋಡ್ರಿ. ಈಗ ಇದನ್ನ ಇವಾಗ ಎರಡೂ ಕೈಯಿಂದ ಮುಷ್ಟಿ ಮಾಡಿ ಮುದ್ದೆ ಮಾಡಿ ಕೂಡ ನಾ ತೋರಿಸ್ತೀನಿ ನೋಡ್ರಿ ನಿಮಗೆ. ನೋಡ್ರಿ, ಏನೂ ಬ್ರೇಕ್ ಆಗಂಗಿಲ್ಲ, ಕಟ್ ಆಗಂಗಿಲ್ಲ, ಅಷ್ಟು ಮೆತ್ತಗೆ ಹೂವು ಹೂವು ಇದ್ದಂಗೆ ಇರ್ತೈತೆ ರೀ. ಕಟ್ ಮಾಡಿ ಕೂಡ ತೋರ್ಸಾಕತ್ತೀನಿ ನೋಡ್ರಿ. ಒಳಗಿನ ನಮ್ಮ ಪದರ್ ನೋಡ್ರಿ, ಸ್ಟಫಿಂಗ್ ನೋಡ್ರಿ, ಎಷ್ಟು ನೀಟಾಗಿ ನಮ್ಮ ಸ್ಟಫಿಂಗ್ ಅನ್ನೋದು ಕೂತ್ಕೊಂಡೈತೆ ನೋಡ್ರಿ ಅದ್ರೊಳಗೆ. ಇದನ್ನು ಇಷ್ಟ ಇಲ್ಲ ಅನ್ನೋರು ಯಾರೂ ಇಲ್ಲ ರೀ. ಒಂದೇ ಒಂದು ಸಾರಿ ಟ್ರೈ ಮಾಡಿದ್ರಿ ಅಂತಂದ್ರೆ ಶೋರಾಗಿ ಹೇಳ್ತೀನಿ ರೀ, 100% ಎಲ್ಲರಿಗೂ ಇಷ್ಟ ಅಂತೂ ಆಗೇ ಆಗತ್ತೆ ರೀ. ಇದನ್ನು ತಿನ್ಬೇಕಾದ್ರೆ ನಮಗೆ ಎಕ್ಸ್ಟ್ರಾ ಬೆಣ್ಣೆ ತುಪ್ಪ ಏನೂ ಅವಶ್ಯಕತೆ ಇಲ್ಲ ರೀ, ಹಂಗೆ ತಿನ್ಬೋದು ರೀ ನಾವು. ಯಾಕಂದ್ರೆ ಬೆಣ್ಣೆ ಒಳಗೆ ಫ್ರೈ ಮಾಡಿದ್ರಿಂದ ತುಂಬ ಅಂದರೆ ಸಖತ್ತಾಗಿರ್ತೈತೆ ರೀ. ಇದು ತಿಂತಾ ಇದ್ರೆ ಒಂದಕ್ಕಂತೂ ಯಾರೂ ಸ್ಟಾಪ್ ಮಾಡಂಗಿಲ್ಲ ರೀ, ಆ ಸೀನೇ ಇಲ್ಲರಿ. ಎರಡು ಮೂರಂತೂ ಖಂಡಿತ ತಿಂದೇ ತಿಂತಾರೆ ರೀ. ಇಡ್ಲಿ ಕುಕ್ಕರ್ನಲ್ಲಿ ಬಾಳೆಹಣ್ಣನ್ನು ಹಾಕಿ ಏನು ಮ್ಯಾಜಿಕ್ ಮಾಡ್ತು ಅನ್ನೋದು ಅರ್ಥ ಆಯ್ತಲ್ವ ನಿಮಗೆ? ಟ್ರೈ ಮಾಡಿರಿ, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.